ಮಿಸ್ಟರ್ ದಳಪತಿ ಅಂದರೆ ನನ್ನ ಮಾವ.
ಲೇ ನಾಗ, ಮೊದಲು ಮರ್ಯಾದೆಯಿಂದ ಮಾತು ನಾಡುವುದನ್ನು ಕಲಿ. ಹೀಗೆ ಬಿಟ್ಟರೆ ಇದೇ ಮನೆಯಲ್ಲಿ ನಿನ್ನ ಜೀವದ ಉಗಿದು ಬಿಡುವಲೇ ಮಗನ.
ದಳಪತಿ, ಉಗಿಸಿಕೊಳ್ಳಲು ನಾನೇನು ನರಸತ್ತ ನಾಮರ್ದನಲ್ಲ. ನಿನ್ನ ಶ್ರೀಮಂತಿಕೆಯನ್ನು ಸಿಗಿದು ಹಾಕಲು ಹುಟ್ಟಿ ಬಂದಿದ್ದಾನೆ ಈ ನಾಗರ ಜಾತಿಯ ಕರಿನಾಗ.
ಲೇ ಕರಿನಾಗ, ಈ ಊರಲ್ಲಿ ಹುಟ್ಟಿದ ಕೂಸಿಗೆ ಗೊತ್ತು ನಾನು ಕೆಟ್ಟವನಂತ. ನನ್ನನ್ನು ಎದುರಾಕಿಕೊಂಡು ಏನು ಸಾಧಿಸುವೆ? ನಾನು ಕೊಟ್ಟಷ್ಟು ತಿಂದು ಹೇಳಿದಂತೆ ಕೇಳಿ ಈ ಮನೆಯಲ್ಲೇ ಬಿದ್ದರು. ಹಾಗನ್ನು ಬಿಟ್ಟು ಲಾಂಗ್ ಹಿಡಿದು ಲಂಗೋಟೆ ಹಾಕಿದರೆ ನಿನ್ನ ಜೀವನವೇ ನರಕ ಮಾಡುವೆ.
ನರಕ. ದಳಪತಿ, ನಾನೀಗ ಆ ನರಕ ಯಾತನೆಯನ್ನು ಅನುಭವಿಸಿದ್ದು ಆಯಿತು. ಈಗ ನಿನ್ನ ಸರದಿ. ಯಾಕೆ ಗೊತ್ತಾ? ಈ ಊರಿನ ಜನತೆಗೆ ನೀ ನೀಡಿದ ಬಹುಮಾನದ ಭಾರ ಬಹು ಭಾರವಾಗಿದೆ. ಮತ್ತಷ್ಟು ಅದರ ಮೇಲೆ ನಾನು ಕುಳಿತುಕೊಳ್ಳುವುದನ್ನು ಈ ಊರಿನ ಜನ ನೋಡಿ ಕೇಕೆ ಹಾಗೆ ಉಡ ಕೇಕೆ ಹಾಕಿ ನಗಬೇಕು. ಹಾಗೆ ಉಡಾಯ್ತೀನಿ ತೆರ ಜಿಂದಗಿಕೋ.
ಲೇ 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 ಉಡಾಳ, ಗೊತ್ತು ಗುರಿ ಇಲ್ಲದ ತಿರುಗುವ ತಿರುಕ ನೀನು. ಈ ಯಮನ ಗಡಿಯಲ್ಲಿ ಪೋರಗೆ ಹೋದವರು ಯಾರು ಇಲ್ಲ. ಬಿಟ್ಟ ತರದ ಮಾತು ಹೇಳಿದರೆ ಸೊಟ್ಟ ಕುಟ್ಟಿಸುವೆ. ಮಾವನ ಮಗನೆಂಬ ಮಮಕಾರದಿಂದ ಹೇಳುವೆ, ನನ್ನನ್ನು ಎದುರಾಕಿಕೊಳ್ಳಬೇಡಲೇ. ಹಾಕಿಕೊಂಡರೆ ಹೊತ್ತು ಮುಳುಗಲು ಹೋಗಿ ಮತ್ತೆ ಸೇರುವೆ.
ಹೇಳುವ ಮುನ್ನ ನಿನ್ನನ್ನೇ
ನಿನ್ನದು ಬಹಳ ಆಯ್ತು. ನಿನ್ನ ತಿಥಿ ಮಾಡಲೆಂದು ಬ್ರಹ್ಮದೇವರು ನಿನ್ನನ್ನು ಇಲ್ಲಿಗೆ ಕಳಿಸಿದ್ದಾನೆ. ಈ ನಿನ್ನ ಶೂರತನವನ್ನು ನಿನ್ನ ತಂದೆ ತಾಯಿ ಸತ್ತಾಗ ತೋರಿಸಬೇಕಾಗುತ್ತದೆ.
ಆ ಕಹಿ ಘಟನೆಯನ್ನು ನೆನಪು ಮಾಡಿ ನಿನ್ನ ಘಟವನ್ನೇ ನೆಲಕ್ಕುರುಳಿಸುವೆ. ಲೇ, ಇಂದು ರಾಮಾಯಣದ ರಾವಣ ಸತ್ತು ಹೋದ ದಿನ. ಲೇ ದಳಪತಿ, ಇಂದೇ ನಿನ್ನ ಸಾವು ಮಗಲೇ.
ಏ ಮಿಸ್ಟರ್, ಯಾರು ನೀನು? ಹಗಲು ಹೊತ್ತಿನಲ್ಲಿ ಮಚ್ಚು ಹಿಡಿಯಲು ಇದೇನು ಭೂಗತಲೋಕವಲ್ಲ. ಮಹಾತ್ಮ ಗಾಂಧಿ ಅಂದು ಮಹಾತ್ಮ ಗಾಂಧೀಜಿ ಅಂದು ನಮಗೋಸ್ಕರ ಸ್ವಾತಂತ್ರ್ಯ ಕೊಟ್ಟಿದ್ದು ಒಬ್ಬರಿಗೊಬ್ಬರು ಕಚ್ಚಾಡಲಿ ಅಂತ ಅಲ್ಲ, ಈ ದೇಶಕ್ಕೆ ಶಾಂತಿ ಎನ್ನುವ ಮಂತ್ರವನ್ನು ಬಿತ್ತಿ ಹೋಗಿದ್ದಾರೆ.
ಅದು ನಿಮ್ಮ ತಪ್ಪು ಕಲ್ಪನೆ ಇನ್ಸ್ಪೆಕ್ಟರ್, ಅದು ನಿಮ್ಮ ತಪ್ಪು ಕಲ್ಪನೆ. ಇಂಥವರು ಬಿತ್ತಿದ ಬೀಜವನ್ನು ಕಿತ್ತೊಗೆದು ಇಂತಹ ಬಂಡ ಶ್ರೀಮಂತರ ಅಶಾಂತಿಯ ಕೋಲಾಹಲವನ್ನು ಎಬ್ಬಿಸಿ ತಮ್ಮ ಸ್ವಾರ್ಥಕ್ಕಾಗಿ ಏನೆಲ್ಲ ಮಾಡುತ್ತಾರೆ. ನೀವು ಕಾನೂನಿನ ಆರಕ್ಷಕರು. ಇಂಥವರ ಬಗ್ಗೆ ತಿಳಿದುಕೊಂಡು ನೀವೇಕೆ ಇವರನ್ನು ಅರೆಸ್ಟ್ ಮಾಡಬಾರದು?
ಅರೆಸ್ಟ್ ಮಾಡಲು ನನಗೂ ಅಧಿಕಾರವಿದೆ. ಆದರೆ ನನ್ನ ಇಚ್ಛೆಯಂತೆ ಅಧಿಕಾರವನ್ನು ಬಳಸಿಕೊಳ್ಳಲು ಸರ್ಕಾರದ ಅನುಮತಿ ಬೇಕು. ನಾಗ, ನೀನು ಯಾರು, ನಿನ್ನ ಚರಿತ್ರೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಇಲ್ಲಿಂದ ಹೋಗುವಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಸ್ವಾತಂತ್ರ್ಯವಾದ ಈ ದೇಶದಲ್ಲಿ ಸ್ವತಂತ್ರವಾಗಿ ತಿರುಗಾಡುವ ಪ್ರಜೆ ನಾನು. ಏ ಹೋಪಿ, तू मेरा हाथ से जिंदा नहीं छोड़ूंगा बे ಒತ್ತಾಯ.